ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ VAO ಪರೀಕ್ಷೆಗೆ ಸಂಬಂಧಪಟ್ಟಂತ ಪೇಪರ್ 2 VAOನ ಪೇಪರ್ 2ನ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಂಧಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸಂಧಿಗಳ ಬಗ್ಗೆ ಕಂಪ್ಲೀಟ್ ಆಗಿ ಉದಾಹರಣೆಗಳೊಂದಿಗೆ ವಿವರಣಾತ್ಮಕವಾಗಿ ಈ ಒಂದು ಸೆಷನ್ನ ನೋಡೋಣ. ಸೊ ಪ್ರಶ್ನೋತ್ತರಗಳ ಮೂಲಕ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ನೆನಪಿಲ್ಲ ಎಂಬ ಪದ ಯಾವ ಸಂಧಿ? ಸರಿಯಾದ ಉತ್ತರ ನೆನಪಿಲ್ಲ ಎನ್ನುವಂಥ ಪದ ಇದೆಯಲ್ಲ, ಇದು ಲೋಪಸಂಧಿ. Option A is the right answer. ಹಾಗಾದ್ರೆ ಲೋಪಸಂಧಿ ಅಂದ್ರೆ ಏನು? ಸೊ ಲೋಪಸಂಧಿ ಅಂದ್ರೆ ನೋಡಿ, ಲೋಪಸಂಧಿ ಅಂದ್ರೆ ಏನು ಅಂತ ನೋಡ್ತಾ ಹೋದ್ರೆ, ಲೋಪಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರವು ಒಂದು ಸಂಧಿಯಾಗುವಾಗ ಪೂರ್ವದಲ್ಲಿಯ ಸ್ವರವು ಅರ್ಥವ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುತ್ತೆ. ಇದಕ್ಕೆ ಲೋಪಸಂಧಿ ಅಂತ ಕರೀತಾರೆ. ನೋಡಿ, ಇಲ್ಲಿ ನೆನಪಿಲ್ಲ ಎನ್ನುವಂಥ ಪದದಲ್ಲಿ ನೆನಪು ಪ್ಲಸ್ ಇಲ್ಲ, ಇದು ನೆನಪಿಲ್ಲ ಅಂತೇಳಾಗಿದೆ. ಸೊ ಇಲ್ಲಿ ಉ ಸ್ವರ ಮತ್ತು ಈ ಸ್ವರಗಳು, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗಿದೆ ಮತ್ತು ಅರ್ಥ ಕೆಡದಂತೆ ಸೇರಿದೆ. ಸೊ ನೆನಪಿಲ್ಲ ಆಗಿದೆ. ಇಲ್ಲಿ ಉಕಾರ ಲೋಪ ಆಗಿದೆ, ಹಾಗಾಗಿ ಇದು ಲೋಪಸಂಧಿ. ಸೊ ಕನ್ನಡ ಸಂಧಿಗಳ ಬಗ್ಗೆ ನೋಡ್ತಾ ಹೋದರೆ ಕನ್ನಡದಲ್ಲಿ ಮೂರು ಬಗೆಯ ಸಂಧಿಗಳಿವೆ. ಒಂದು ಲೋಪಸಂಧಿ, ಇನ್ನೊಂದು ಆಗಮ ಸಂಧಿ, ಇನ್ನೊಂದು ಆದೇಶ ಸಂಧಿ. ಸೊ ಈ ಲೋಪಸಂಧಿ ಮತ್ತು ಆಗಮ ಸಂಧಿಗಳನ್ನು ಕನ್ನಡದ ಸ್ವರ ಸಂಧಿಗಳು ಅಂತ ಕರೀತಾರೆ. ಅದ್ರ ಬಗ್ಗೆ ನಮಗೆ ತುಂಬ ಮಾಹಿತಿ, ತುಂಬ ಎಕ್ಸ್ಪ್ಲೈನ್ಡ್ ಇನ್ಫಾರ್ಮೇಶನ್ ಬೇಡ. ಸೊ ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿ ಅಂತಾರೆ. ಸೊ ಲೋಪಸಂಧಿ ಅಂದರೆ ಯಾವ ರೀತಿ ಆಗುತ್ತೆ, ಯಾವ ಪದಗಳು ಲೋಪಸಂಧಿ ಆಗ್ತವಂತ ಗೊತ್ತಿದ್ರೆ ಸಾಕು. ಈಗ ಲೋಪಸಂಧಿಗೆ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಲೋಪಸಂಧಿಗೆ ಉದಾಹರಣೆಗಳು ಊರಲ್ಲಿ, ಇಲ್ಲಿ ನೋಡಿ ಊರು ಪ್ಲಸ್ ಅಲ್ಲಿ, ಊರು ಪ್ಲಸ್ ಅಲ್ಲಿ, ಇಲ್ಲಿ ಉಕಾರ ಮತ್ತು ಅಕಾರ, ಉಕಾರದ ಮುಂದೆ ಅಕಾರ ಬರುತ್ತೆ ಮತ್ತು ಉಕಾರ ಲೋಪವಾಗುತ್ತೆ, ಇದು ಊರಲ್ಲಿ. ಇನ್ನು ಅವನೂರು, ಅವನ ಪ್ಲಸ್ ಊರು ಅವನೂರು. ಬೇರೊಂದು, ಬೇರೊಂದು, ಬೇರೆ ಪ್ಲಸ್ ಒಂದು ಬೇರೊಂದು. ನಾವೆಲ್ಲ, ನಾವು ಪ್ಲಸ್ ಎಲ್ಲ, ನಾವೆಲ್ಲ. ಹೊದಿಕೆ, ಹೊದಿ ಪ್ಲಸ್ ಇಕೆ. ಅಲ್ಲಿ ಅಲ್ಲಿ, ಅಲ್ಲಿ ಅಲ್ಲಿ, ಅಲ್ಲಲ್ಲಿ ಆಗತ್ತೆ ನೋಡಿ, ಅಲ್ಲಿ ಪ್ಲಸ್ ಅಲ್ಲಿ, ಅಲ್ಲಲ್ಲಿ. ಸೊ ಇವೆಲ್ಲವೂ ಕೂಡ ಲೋಪಸಂಧಿಗೆ ಉದಾಹರಣೆಗಳಾಗಿದ್ದಾವೆ. ಎಕ್ಸಾಮಲ್ಲಿ 100% ಸಂಧಿಗಳ ರಿಲೇಟೆಡ್ ಆಗಿ ಪ್ರಶ್ನೆಗಳಿರ್ತವೆ. ಲೋಪಸಂಧಿಯ ಸಂಪೂರ್ಣವಾಗಿ ನೆನ್ಪಿಟ್ಕೊಳ್ಳಿ. ಲೋಪಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಒಂದು ಸಂಧಿಯಾಗುವಾಗ ಪೂರ್ವದಲ್ಲಿಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುತ್ತೆ. ಇದಕ್ಕೆ ಲೋಪಸಂಧಿ ಅಂತ ಕರೀತಾರೆ. ಸೊ ನೆನಪಿಲ್ಲ ಎನ್ನುವಂಥ ಪದ ಇದೆಯಲ್ಲ, ಇದು ಲೋಪಸಂಧಿ. ಹಳ್ಳಿಯಲ್ಲಿ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ಆಗಮ ಸಂಧಿ. Option B is the right answer. ಹಾಗಾದ್ರೆ ಆಗಮ ಸಂಧಿ ಅಂದ್ರೆ ಏನು?
ಆಗಮ ಸಂಧಿ ಅಂತ ಹೇಳಿದ್ರೆ ಏನು ಅಂತ ನೋಡೋಣ. ಆಗಮ ಸಂಧಿ ಅಂದ್ರೆ ನಾವು ಆಗ್ಲೇ ಹೇಳಿದ್ವಿ, ಲೋಪ ಸಂಧಿ ಮತ್ತು ಆಗಮ ಸಂಧಿಗಳು ಕನ್ನಡದ ಸ್ವರ ಸಂಧಿಗಳು. ಸೊ ಇಲ್ಲಿ ಕೂಡ ಸ್ವರದ ಮುಂದೆ ಸ್ವರ ಬರುತ್ತೆ, ಸ್ವರ ಪ್ಲಸ್ ಸ್ವರ, ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದ್ರೆ ಅರ್ಥ ಕೆಡುವಂತಿದ್ದ ಪಕ್ಷದಲ್ಲಿ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರ ಅಥವಾ ವಕಾರ, ಯಕಾರ ಅಥವಾ ವಕಾರವನ್ನ ಸೇರಿಸಿ ಹೊಸದಾಗಿ ಸೇರಿಸಿ ಹೇಳುವ ಸಂಧಿಗೆ ಆಗಮ ಸಂಧಿ ಅಂತ ಕರಿತೀವಿ. ಹಾಗಾಗಿ ಆಗಮ ಸಂಧಿಯನ್ನ ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ ಅಂತ ಕರಿತೀವಿ. ಸೊ ಯಕಾರಾಗಮ ಸಂಧಿ ಅಂದ್ರೆ ಏನಾಗಾದ್ರೆ, ಯಕಾರಾಗಮ ಸಂಧಿ ಇದು ಎರಡು ಬಗೆಗಳಷ್ಟೇ ಇದು ಯಕಾರಾಗಮ ಸಂಧಿ. ಯಕಾರಾಗಮ ಸಂಧಿಗಳಲ್ಲಿ ನೋಡಿ, ಆ, ಇ, ಈ, ಎ, ಎ, I, O ಎಂಬ ಸ್ವರಗಳ ಮುಂದೆ ಸ್ವರವು ಬಂದಾಗ ಯಕಾರ ಬರುತ್ತೆ. ಅಂದ್ರೆ ಸ್ವರದ ಮುಂದೆ ಸ್ವರ ಬಂದಾಗ ಯಕಾರ ಆದೇಶವಾಗಿ ಬರೋದಕ್ಕೆ ಯಕಾರಾಗಮ ಸಂಧಿ ಅಂತ ಕರಿತೀವಿ. ಹಳ್ಳಿಯಲ್ಲಿ ನೋಡಿ, ಉದಾಹರಣೆಗಳನ್ನ ನೋಡ್ತಾ ಹೋದ್ರೆ ನಮ್ಗೆ ಅಂದಾಜಾಗುತ್ತೆ. ಹಳ್ಳಿಯಲ್ಲಿ, ಹಳ್ಳಿ ಪ್ಲಸ್ ಅಲ್ಲಿ, ಇದೇನಾಗಿದೆ? ಹಳ್ಳಿಯಲ್ಲಿ ಆಗಿದೆ. ನೋಡಿ, ಹಳ್ಳಿಯಲ್ಲಿ ಅನ್ನೋದ್ರಲ್ಲಿ ನೋಡಿ, ಇಲ್ಲಿ ಇಕಾರ ಇದೆ, ಇಲ್ಲಿ ಅಕಾರ ಇದೆ. ನಾವು ಇದನ್ನು ಹಳ್ಳಿಲ್ಲಿ ಅಂತ ಮಾಡೋಕ್ಕಾಗಲ್ಲ. ಹಳ್ಳಿಲ್ಲಿ ಅಂತ ಮಾಡಿದ್ರೆ ಲೋಪಸಂಧಿ ಆಗುತ್ತೆ, ಬಟ್ ಅರ್ಥ ಕೆಡುತ್ತೆ. ಹಳ್ಳಿಲ್ಲಿ ಅಂತ ಮಾಡಂಗಿಲ್ಲ, ಯಾಕಂದ್ರೆ ಲೋಪಸಂಧಿ ಮಾಡಿದ್ರೆ ಅರ್ಥ ಕೆಡುತ್ತೆ. ಹಾಗಾಗಿ ಇಲ್ಲಿ ಯಕಾರವನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ, ಹೊಸ ಪದವನ್ನ ಹೊಸದಾಗಿ ಸೇರಿಸಿ ಹೇಳಿದೀವಿ. ಹಾಗಾಗಿ ಇದು ಯಕಾರಾಗಮ ಸಂಧಿ. ಇನ್ನೊಂದಿಷ್ಟು ಉದಾಹರಣೆಗಳನ್ನ ನಿಮ್ಗೆ ನಾನು ಹೇಳ್ತೀನಿ ನೋಡಿ. ಸಾಯದೆ, ಸಾ ಪ್ಲಸ್ ಅದೆ, ಕುರಿಯನ್ನು, ಕುರಿಯನ್ನು ನೋಡಿ, ಇದು ಕುರಿ ಪ್ಲಸ್ ಅನ್ನು, ಕುರಿಯನ್ನು, ಹರಿಯನ್ನು, ಹರಿ ಪ್ಲಸ್ ಅನ್ನು, ಹರಿಯನ್ನು, ಇವೆಲ್ಲ ಯಕಾರಾಗಮ ಸಂಧಿಗಳು. ಇನ್ನು ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ, ದೊರೆ ಪ್ಲಸ್ ಇಂದ, ದೊರೆಯಿಂದ, ದೊರೆಯಿಂದ, ಇವನ್ನೆಲ್ಲ ನಾನು ಬಿಡಿಸಿ ಬರೀತಾ ಇಲ್ಲ, ಉದಾಹರಣೆಗಳನ್ನು ಕೊಡ್ತಾ ಇದ್ದೀನಿ. ಕುರಿಯನ್ನು, ಹರಿಯನ್ನು, ದೊರೆಯಿಂದ, ಮೇಯಿಸು, ಮೇ ಪ್ಲಸ್ ಇಸು, ಕೈಯನ್ನು, ಕೈ ಪ್ಲಸ್ ಅನ್ನು, ಕೈಯನ್ನು, ಇವೆಲ್ಲವೂ ಯಕಾರಾಗಮ ಸಂಧಿ. ಇನ್ನು ವಕಾರಾಗಮ ಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ವಾಕಾರ ಆಗಮವಾಗಿ ಬರೋದಕ್ಕೆ ವಕಾರಾಗಮ ಸಂಧಿ ಅಂತ ಕರಿತೀವಿ. ಸೊ ವಕಾರಾಗಮ ಸಂಧಿಗೆ ಉದಾಹರಣೆಗಳನ್ನು ನೋಡಿದ್ರೆ, ವಕಾರಾಗಮ ಸಂಧಿಗೆ ಮಗುವಿಗೆ, ಮಗು ಪ್ಲಸ್ ಇಗೆ, ಒಂದು ಉದಾಹರಣೆ ನೋಡೋಣ. ಮಗು ಪ್ಲಸ್ ಇಗೆ, ಮಗುವಿಗೆ. ಸೊ ಇಲ್ಲೇನಾಗಿದೆ? ವಕಾರ ಆಗಮ ಆಗಿದೆ. ಉ ಮತ್ತು ಈ ಸ್ವರ ಮಗುಗೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಜನಭಾಷೆಯಲ್ಲಿ ನಾವು ಮಗುಗೆ ಅಂತೀವಿ, ಆದ್ರೆ ಇದು ವ್ಯಾಕರಣಬದ್ಧವಾಗಿ ಅಥವಾ ಸಾಹಿತ್ಯಿಕವಾಗಿ ತಪ್ಪು. ಹಾಗಾಗಿ ಮಗುವಿಗೆ ಅನ್ಬೇಕು. ಅವಾಗ ವಕಾರ ಆಗಮ ಆಗತ್ತೆ. ಗುರುವನ್ನು, ಗುರುವನ್ನು ಒಂದಿಷ್ಟು ಉದಾಹರಣೆ ನೋಡೋಣ ವಕಾರ ಆಗಮಕ್ಕೆ.
ಗುರುವನ್ನು, ಹೂವಿದು, ಹೂ ಪ್ಲಸ್ ಇದು ಹೂವಿದು, ಮಾತೃವನ್ನು, ಪಿತೃವನ್ನು, ಗೋವಿಗೆ, ಗೋ ಪ್ಲಸ್ಸಿಗೆ ಗೋವಿಗೆ, ಇವೆಲ್ಲವೂ ಕೂಡ ವಕಾರಾಗಮ ಸಂಧಿಗಳಾಗಿವೆ. ಇವೆಲ್ಲವೂ ಕೂಡ ವಕಾರಾಗಮ ಸಂಧಿಗಳು. ಒಟ್ಟಾರೆಯಾಗಿ ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆದಾಗ ಒಂದು ವೇಳೆ ಲೋಪ ಆಗುವಂತಿದ್ರೆ, ಅರ್ಥ ಕೆಡುವಂತಿದ್ರೆ ಯಕಾರ ಅಥವಾ ವಕಾರವನ್ನ ಹೊಸದಾಗಿ ಸೇರಿಸಿ ಹೇಳುವಂತಹ ಸಂಧಿಗೆ ಆಗಮ ಸಂಧಿ ಅಂತೀವಿ. ಇದು ಕನ್ನಡ ಸಂಧಿಗಳಲ್ಲಿ, ಕನ್ನಡ ಸ್ವರ ಸಂಧಿಯಲ್ಲಿ ಎರಡನೇ ಪ್ರಮುಖ ಸಂಧಿ. ಲೋಪಸಂಧಿ ಮೊದಲ ಪ್ರಮುಖ ಸಂಧಿ ಆದರೆ ಆಗಮ ಸಂಧಿ ಎರಡನೇ ಪ್ರಮುಖ ಸಂಧಿಯಾಗಿದೆ. ಮಳೆಗಾಲ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಆದೇಶ ಸಂಧಿ ಅಂದ್ರೆ ಏನಾಗಾದ್ರೆ? ಆದೇಶ ಸಂಧಿ, ಲೋಪಸಂಧಿ, ಆಗಮ ಸಂಧಿ ನೋಡಿದ್ವಿ. ಆದೇಶ ಸಂಧಿ, ಆದೇಶ ಸಂಧಿ ಇದೆಯಲ್ಲ, ಇದು ಕನ್ನಡ ವ್ಯಂಜನ ಸಂಧಿ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಆದೇಶವಾಗಿ ಬರುತ್ತೆ. ಒಂದು ವ್ಯಂಜನದ ಸ್ಥಾನದಲ್ಲಿ ಹೇಗಂತೇಳಿ ನಾನು ನಿಮ್ಗೆ ಹೇಳ್ತೀನಿ. ಒಂದು ವ್ಯಂಜನ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಅದಕ್ಕೆ ಬದಲಾಗಿ ಬರೋದು ಅಂತೇಳಿ ಮತ್ತೊಂದು ವ್ಯಂಜನ ಆದೇಶವಾಗಿ ಬರುತ್ತೆ. ಹಾಗಾಗಿ ಇದಕ್ಕೆ ಆದೇಶ ಸಂಧಿ ಅಂತೇಳಿ ಕರಿತೀವಿ. ಆದೇಶ ಸಂಧಿಗೆ ಸಾಮಾನ್ಯವಾಗಿ ನಾವು ಅದಕ್ಕೆ ಗದಬಾದೇಶ ಸಂಧಿ ಅಂತ ಹೇಳ್ತೀವಿ. ಯಾಕಂದ್ರೆ ಕತಪಗಳಿಗೆ ಗದಬಗಳು ಆದೇಶವಾಗಿ ಬರುತ್ತೆ ಸಾಮಾನ್ಯವಾಗಿ ಈ ಆದೇಶ ಸಂಧಿಯಲ್ಲಿ. ಅಂದ್ರೆ ಕಕಾರಕ್ಕೆ ಗಕಾರ, ತಕಾರಕ್ಕೆ ದಕಾರ, ಪಕಾರಕ್ಕೆ ಭಕಾರ ಆದೇಶವಾಗಿ ಬರುತ್ತೆ. ನೋಡಿ ಇಲ್ಲಿ ಮಳೆಗಾಲ ಉದಾಹರಣೆಗಳನ್ನು ನೋಡಿದ್ರೆ ನಿಮ್ಗೆ ಐಡಿಯಾ ಆಗುತ್ತೆ. ನೋಡಿ ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ. ಆಕ್ಚುಲಿ ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ, ಮಳೆಗಾಲ. ಹೊಸಗನ್ನಡ, ಹೊಸಗನ್ನಡ, ಹೊಸ ಪ್ಲಸ್ ಕನ್ನಡ, ಹೊಸಗನ್ನಡ. ಬಿಡಿಸಿ ಬರೆಯೋದು ಕೂಡ ನೋಡ್ಕೋಬೇಕಾಗತ್ತೆ. ಮೊನ್ನೆ ಎಕ್ಸಾಮಲ್ಲಿ ಕಡ್ಡಾಯ ಕನ್ನಡದಲ್ಲಿ ಬಿಡಿಸಿ ಬರೆಯೋದನ್ನೇ ಕೇಳಿದ್ದಾರೆ. ಬಟ್ ಅಷ್ಟು ಈಸಿಯಾಗಿ ಕೇಳಲಿಕ್ಕಿಲ್ಲ. ಬಟ್ ಬಿಡಿಸಿ ಬರೆಯೋದು ಐಡಿಯಾ ಇದ್ದರೆ ನಿಮಗೆ ಸಂಧಿಯನ್ನು ಈಸಿಯಾಗಿ ಗುರುತಿಸ್ಬೋದು. ಇನ್ನು ಬೆಟ್ಟ ತಾವರೆ, ಆ್ಯಕ್ಚುಲಿ ಇದು ಬೆಟ್ಟ ದಾವರೆ ಆಗುತ್ತೆ. ಬೆಟ್ಟ ದಾವರೆ ಅಂದರೆ ಬೆಟ್ಟ ಪ್ಲಸ್ ತಾವರೆ, ತಕಾರ ಇರುತ್ತೆ ನೋಡಿ, ತಕಾರ ದಕಾರ ಆಗೋದು, ಬೆಟ್ಟ ದಾವರೆ. ಇನ್ನು ಕೈದಪ್ಪು, ಕೈ ಪ್ಲಸ್ ತಪ್ಪು, ಕೈದಪ್ಪು. ಇವೆಲ್ಲ ಉದಾಹರಣೆಗಳು, ಆದೇಶ ಸಂಧಿಗೆ ಉದಾಹರಣೆಗಳು. ಇನ್ನು ಹೂ ತೋಟ, ಹೂದೋಟ, ಹೂ ಪ್ಲಸ್ ತೋಟ, ನೋಡಿ ಇಲ್ಲಿ ಕೂಡ ದಕಾರ ಆದೇಶವಾಗಿ ಬಂದಿದೆ. ಇನ್ನು ಹೂ ಬುಟ್ಟಿ, ಇದನ್ನ ತುಂಬಾ ಸರಿ ಕೇಳಿದ್ದಾರೆ ಬಿಡಿಸಿ ಬರೆಯೋಕೆ. ಆಕ್ಚುಲಿ ಇದು ಹೂ ಪ್ಲಸ್ ಪುಟ್ಟಿ ಆಗುತ್ತೆ, ಹೂ ಪ್ಲಸ್ ಬುಟ್ಟಿ ಅಲ್ಲ, ಇದು ಹೂ ಪ್ಲಸ್ ಪುಟ್ಟಿ ಆಗುತ್ತೆ. ಹೂ ಪ್ಲಸ್ ಪುಟ್ಟಿ is equal to ಹೂ ಬಟ್ಟಿ. ಆದೇಶ ಸಂಧಿ. ಆದೇಶ ಸಂಧಿ ಅಂದ್ರೆ ಇನ್ನೊಂದ್ಸರಿ ಒಂದು ವ್ಯಂಜನ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಆದೇಶವಾಗಿ ಬರೋದಕ್ಕೆ ಆದೇಶ ಸಂಧಿ ಅಂತೀವಿ. ಸಾಮಾನ್ಯವಾಗಿ ಕ ತ ಪಗಳಿಗೆ ಗ ದ ಬ ಆದೇಶವಾಗಿ ಬರುತ್ತೆ. ಮಹಾತ್ಮ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಮಹಾತ್ಮ ಎನ್ನುವಂಥ ಪದ ಸರಿಯಾದ ಉತ್ತರ ಇದು ಸವರ್ಣ ದೀರ್ಘ ಸಂಧಿ. ಸೊ ಸವರ್ಣ ದೀರ್ಘ ಸಂಧಿ ಇದೆಯಲ್ಲ, ಇದು ಸಂಸ್ಕೃತ ಸಂಧಿಗೆ ಉದಾಹರಣೆಯಾಗಿದೆ. ನಿಮಗೆ ಇದನ್ನೆಲ್ಲ ಕೇಳೋದಿಲ್ಲ, ಇದು ಯಾವ ಸಂಧಿ, ಸಂಸ್ಕೃತ ಸಂಧಿನ, ಸಂಸ್ಕೃತ ಸ್ವರ ಸಂಧಿನ, ಸಂಸ್ಕೃತ ವ್ಯಂಜನ ಸಂಧಿನ ಕೇಳಲ್ಲ, ಸುಮ್ಮನೆ ಜನರಲ್ ಆಗಿ ಹೇಳ್ತಾ ಇರೋದು. ಆಕ್ಚುಲಿ ಇದು ಸಂಸ್ಕೃತ ಸಂಧಿಗೆ ಸೇರುತ್ತೆ. ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಂಡ್ ಸಂಧಿಗಳು ಸಂಸ್ಕೃತ ಸ್ವರ ಸಂಧಿಗಳಾಗಿದ್ದಾವೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಸವರ್ಣ ದೀರ್ಘ ಸಂಧಿ ಮಹಾತ್ಮ ಎನ್ನುವಂಥ ಪದ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ಹಾಗಾದ್ರೆ ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು? ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು? ಡೆಫಿನಿಷನ್ ಏನು ಬೇಕಾಗಲ್ಲ, ಬಟ್ ಗೊತ್ತಿರ್ಬೇಕು ನಿಮಗೆ ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು ಅಂತೇಳಿ. ನೋಡಿ, ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದು. ಉದಾಹರಣೆಗೆ ಮಹಾತ್ಮ ನೋಡಿ, ಮಹಾ ಪ್ಲಸ್ ಆತ್ಮ, ಮಹಾ ಪ್ಲಸ್ ಮಹಾ ಪ್ಲಸ್ ಆತ್ಮ, ಮಹಾತ್ಮ. ನೋಡಿ ಇಲ್ಲಿ ಅಕಾರಕ್ಕೆ ಅಕಾರ ಎದುರುಗಡೆ ಪರವಾಗಿ ಬಂದಿದೆ, ಇಲ್ಲಿ ಅದಕ್ಕೆ ಆಕಾರ ಪರವಾಗಿ ಆದೇಶವಾಗಿ ಬಂದಿರುವಂಥದ್ದು. ನೋಡಿ, ಎರಡು ಪೂರ್ವ ಪದದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದಲ್ಲೂ ಸ್ವರ ಇರುತ್ತೆ, ಉತ್ತರ ಪದದ ಮೊದಲ ಅಕ್ಷರದಲ್ಲೂ ಕೂಡ ಸ್ವರ ಇರುತ್ತೆ, ಅವೆರಡರ ದೀರ್ಘ ಸ್ವರ ಇಲ್ಲಿ ಬಂದಿರುತ್ತೆ. ಇನ್ನು ಉದಾಹರಣೆಗಳನ್ನ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ದೇವಾಸುರ, ದೇವಾಸುರ ಒಂದನ್ನು ಬಿಡಿಸಿ ನೋಡೋಣ. ದೇವಾ ಪ್ಲಸ್ ಅಸುರ, ದೇವಾ ಪ್ಲಸ್ ಅಸುರ, ಅಸುರ. ನೋಡಿ, ಅಕಾರಕ್ಕೆ ಅಕಾರ ಪರವಾಗಿ ಬಂದು ಆಕಾರ ಆದೇಶವಾಗಿದೆ, ದೇವಾಸುರ. ಇನ್ನು ಗಿರೀಶ, ಗಿರೀಶ ಉದಾಹರಣೆಗಳು ಗಿರೀಶ, ಗಿರಿ ಪ್ಲಸ್ ಈಶ, ಗಿರೀಶ. ಲಕ್ಷ್ಮೀಶ, ಲಕ್ಷ್ಮೀ ಪ್ಲಸ್ ಈಶ, ಲಕ್ಷ್ಮೀಶ. ಗುರೂಪದೇಶ, ಗುರೂಪದೇಶ. ನೋಡಿ, ಗುರು ಪ್ಲಸ್ ಉಪದೇಶ, ಗುರೂಪದೇಶ, ಊಕಾರ ಆದೇಶವಾಗಿ ಬರುತ್ತೆ ನೋಡಿ ಇಲ್ಲಿ. ಇನ್ನು ವಧುಪೇತ, ವಧುಪೇತ, ಇವೆಲ್ಲವೂ ಕೂಡ ಸವರ್ಣ ದೀರ್ಘ ಸಂಧಿಗಳಾಗಿವೆ. ಲೋಕೈಕ ವೀರ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಈ ಎಕ್ಸಾಕ್ಟ್ ವರ್ಡ್, ಸೇಮ್ ವರ್ಡ್ ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಇರ್ಲಿ. ಸೊ ಲೋಕೈಕ ವೀರ ಇದೆಯಲ್ಲ, ಸೊ ಲೋಕೈಕ ವೀರ ಎನ್ನುವಂತಹ ಪದ ಇದೆಯಲ್ಲ, ಇದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ. Option B is the right answer.
ಇದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ ಲೋಕೈಕ ವೀರ ಎನ್ನುವಂಥ ಪದ. ಹಾಗಾದರೆ ವೃದ್ಧಿ ಸಂಧಿ ಅಂದ್ರೆ ಏನು? Then what is ವೃದ್ಧಿ ಸಂಧಿ? ವೃದ್ಧಿ ಸಂಧಿ ಅಂದ್ರೆ ಏನಂತ ನೋಡ್ತಾ ಹೋದ್ರೆ, ವೃದ್ಧಿ ಸಂಧಿ ಅಂದ್ರೆ ಏನಂತ ನೋಡ್ತಾ ಹೋದ್ರೆ, ವೃದ್ಧಿ ಸಂಧಿ ಅಂದ್ರೆ ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತೆ. ಉದಾಹರಣೆಗೆ ಪೂರ್ವ ಪದದ ಕೊನೆಯಲ್ಲಿ ಅ ಆಕಾರ ಇದ್ದು ಅದಕ್ಕೆ ಎ ಐ ಕಾರ ಪರವಾಗಿ ಬಂದ್ರೆ, ಅಂದ್ರೆ ಉತ್ತರ ಪದದ ಮೊದಲಲ್ಲಿ ಎ ಐ ಕಾರ ಬಂದ್ರೆ ಐ ಕಾರ ಬರುತ್ತೆ. ಪೂರ್ವ ಪದದ ಕೊನೆಯಲ್ಲಿ ಅ ಆಕಾರ ಇದ್ದು ಉತ್ತರ ಪದದ ಮೊದಲಲ್ಲಿ ಓ ಔಕಾರ ಇದ್ರೆ, ಓ ಔಕಾರ ಇದ್ರೆ ಔಕಾರವು ಪರವಾಗಿ ಬರುತ್ತೆ. ಇಂತಹ ಸಂಧಿಗೆ ವೃದ್ಧಿ ಸಂಧಿ ಅಂತ ಕರೀತಾರೆ. ಉದಾಹರಣೆ ಲೋಕೈಕ ವೀರ. ಇದನ್ನ ಹೇಗೆ ಬರೆಯೋದು? ಇದು ಬಿಡಿಸಿ ಬರೆಯೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಲೋಕ ಪ್ಲಸ್ ಏಕವೀರ, ಲೋಕ ಪ್ಲಸ್ ಏಕವೀರ, ಇದು ಐಕವೀರ ಅಲ್ಲ, ಲೋಕೈಕ ವೀರ, ಲೋಕೈಕ ವೀರ. ನೋಡಿ ಇಲ್ಲಿ ಅಕಾರಕ್ಕೆ ಏಕಾರ ಪರವಾಗಿ ಬಂದಿದೆ, ಸೊ ಐಕಾರ ಆದೇಶವಾಗಿ ಬಂದಿದೆ, ಲೋಕೈಕ ವೀರ. ಇದೇ ರೀತಿ ಬೇರೆ ಬೇರೆ ಉದಾಹರಣೆಗಳನ್ನು ನೋಡೋಣ. ಜನೈಕ್ಯ, ಜನ ಪ್ಲಸ್ ಐಕ್ಯ ಜನೈಕ್ಯ. ವಿದ್ಯಾಶ್ಚರ್ಯ, ವಿದ್ಯೈಶ್ವರ್ಯ, ವಿದ್ಯಾ ಪ್ಲಸ್ ಐಶ್ವರ್ಯ ವಿದ್ಯೈಶ್ವರ್ಯ, ವಿದ್ಯೈಶ್ವರ್ಯ. ಜಲೌಘ, ಜಲ ಪ್ಲಸ್ ಔಘ ಜಲೌಘ. ಘನೌದಾರ್ಯ, ಘನೌದಾರ್ಯ, ಘನ ಪ್ಲಸ್ ಔದಾರ್ಯ. ಮಹೌದಾರ್ಯ, ಮಹಾ ಪ್ಲಸ್ ಔದಾರ್ಯ. ಇವೆಲ್ಲವೂ ಕೂಡ ವೃದ್ಧಿ ಸಂಧಿಗೆ ಉದಾಹರಣೆಗಳಾಗಿವೆ. ಅತ್ಯವಸರ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಅತ್ಯವಸರ ಇದೆಯಲ್ಲ, ಇದು ಎಣ್ ಸಂಧಿಗೆ ಉದಾಹರಣೆಯಾಗಿದೆ, ಎಣ್ ಸಂಧಿ. Then ಎಣ್ ಸಂಧಿ ಅಂದ್ರೆ ಏನು? ಎಣ್ ಸಂಧಿ ಅಂದ್ರೆ ಏನು? ಸೊ ಎಣ್ ಸಂಧಿ ಅಂದ್ರೆ ಸಂಧಿ ಮಾಡುವಾಗ ಇ ಈ ಉ ಉ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದಾಗ, ಅಂದ್ರೆ ಬೇರೆ ಯಾವುದಾದ್ರೂ ಸ್ವರಗಳು ಇ ಈ ಉ ಉ ರು ಕಾರಗಳಿಗೆ ಪರವಾಗಿ, ಅಂದ್ರೆ ಉತ್ತರ ಪದದ ಮೊದಲಲ್ಲಿ ಸವರ್ಣವಲ್ಲದ ಬೇರೆ ಸ್ವರ ಪರವಾಗಿ ಬಂದಾಗ ನೋಡಿ, ಈ ಕಾರಗಳಿಗೆ ಯಾವ ಕಾರ ಪರವಾಗಿರುತ್ತೆ ಕೇಳಿದ್ರೆ ಯಕಾರ ಪರವಾಗಿ ಬರುತ್ತೆ. ಹಾಗೇನೆ ಉ ಉ ಕಾರಗಳಿಗೆ ವಕಾರ ಪರವಾಗಿ ಬರುತ್ತೆ ಮತ್ತು ರೂಕಾರಕ್ಕೆ ಅರ್ಕಾರ ಪರವಾಗಿ ಬರುತ್ತೆ. ಇದಕ್ಕೆ ಆದೇಶವಾಗಿ ಬರುತ್ತೆ. ಇದಕ್ಕೆ ಎಣ್ ಸಂಧಿ ಅಂತ ಕರೀತಾರೆ. ನೋಡಿ, ಪೂರ್ವ ಪದದ ಕೊನೆಯಲ್ಲಿ ಇ ಈ ಕಾರ, ಉ ಉಕಾರ, ರೂಕಾರ ಇದ್ದು ಇದಕ್ಕೆ ಈಗೆ ಈ ಬರದೆ ಬೇರೆ ಸ್ವರ ಪರವಾದಾಗ ಯಕಾರ ಆದೇಶವಾಗಿ ಬರುತ್ತೆ. ಉ ಊಕಾರಗಳಿಗೆ ಬೇರೆ ಸ್ವರ ಉತ್ತರ ಪದ ಮೊದಲಲ್ಲಿ ಬಂದಾಗ ವಕಾರ ಬರುತ್ತೆ ಮತ್ತು ರುಕಾರಕ್ಕೆ ಅರ್ಕಾರ ಪರವಾಗಿ ಆದೇಶವಾಗಿ ಬರೋದಕ್ಕೆ ಎಣ್ ಸಂಧಿ ಅಂತಾರೆ. ನಿಮಗೆ ಉದಾಹರಣೆಗಳನ್ನ ಕೊಟ್ಟರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಒಂದು ಅತ್ಯವಸರ, ಇದನ್ನ ಬಿಡಿಸಿ ಬರೆಯೋಣ ನೋಡಿ. ಅತಿ ಪ್ಲಸ್ ಅವಸರ ಈ ರೀತಿ ಆಗುತ್ತೆ. ಸೊ ಇದು ಅತ್ಯವಸರ ಆಯ್ತು, ಅತ್ಯವಸರ ಆಯ್ತು. ಸೊ ಅತಿ ಪ್ಲಸ್ ಇಲ್ಲಿ ಈಕಾರ ಇದೆ ಪೂರ್ವ ಪದ ಕೊನೆಯಲ್ಲಿ, ಉತ್ತರ ಪದ ಮೊದಲಲ್ಲಿ ಅಕಾರ ಇದೆ. ಅಂದ್ರೆ ಸವರ್ಣವಲ್ಲದ ಸ್ವರ, ಈಕಾರನೇ ಬರಲ್ಲ ಇಲ್ಲಿ. ಸವರ್ಣವಲ್ಲದ ಸ್ವರ ಪರವಾದಾಗ ಇಲ್ಲಿ ಯಕಾರ ಬಂದಿದೆ. ಅತ್ಯ ಯಕಾರ ಆದೇಶವಾಗಿ ಬರೋದಕ್ಕೆ ಎಣ್ ಸಂಧಿ ಅಂತೀವಿ. ಉದಾಹರಣೆಗಳನ್ನ ನೋಡೋಣ, ನಿಮ್ಗೆ ಐಡಿಯಾ ಆಗುತ್ತೆ. ಜಾತ್ಯಾತೀತ, ಆಕ್ಚುಲಿ ಜಾತ್ಯತೀತ ಇದು ಜಾತಿ ಪ್ಲಸ್ ಅತೀತ, ಜಾತ್ಯಾತೀತ ಆಗಿದೆ. ಹಾಗಾಗಿ ಯಕಾರ ಬಂದಿದೆ ಇಲ್ಲಿ ಕೂಡ. ಕೋಟ್ಯಾಧೀಶ, ಕೋಟ್ಯಾಧೀಶ ಇದನ್ನ ಹೆಂಗೆ ಬಿಡಿಸಿ ಬರೆಯೋದು? ಕೋಟಿ ಪ್ಲಸ್ ಅಧೀಶ, ಗತ್ಯಂತರ, ಸ್ಥಿತ್ಯಂತರ, ಇವೆಲ್ಲವೂ ಕೂಡ ಹೌದು. ಗತ್ಯಂತರ, ಅತ್ಯಾಸೆ, ಅತಿ ಪ್ಲಸ್ ಆಸೆ, ಅತ್ಯಾಸೆ, ಯಕಾರ ನೋಡಿ, ಇವೆಲ್ಲವೂ ಯಕಾರಗಳು ಬಂದವು. ಇನ್ನು ಮನ್ವಾದಿ, ಮನುವಾದಿ, ಅದಕ್ಕೆ ಮನ್ವಾದಿ ಹೇಳ್ತೀವಲ್ಲ, ಮನು ಪ್ಲಸ್ ಆದಿಗೆ ವಕಾರ ಆದೇಶವಾಗಿ ಬರುತ್ತೆ ನೋಡಿ. ಮನು ಉಕಾರಕ್ಕೆ ಆದಿಗೆ, ಮನು ಪ್ಲಸ್ ಆದಿ ಮನ್ವಾದಿ, ಇಲ್ಲಿ ವಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ವಧು ಅನ್ವೇಷಣೆ, ವಧು ಪ್ಲಸ್ ಅನ್ವೇಷಣೆ ವಧ್ವನ್ವೇಷಣೆ. ಪಿತ್ರರ್ಥ, ಕತ್ರರ್ಥ, ಪಿತ್ರರ್ಥ ನೋಡಿ, ಪಿತೃ ಪ್ಲಸ್ ಅರ್ಥ, ಪಿತೃ ಪ್ಲಸ್ ಅರ್ಥ ಏನಾಗುತ್ತೆ? ಇದು ಪಿತ್ರರ್ಥ ಆಗುತ್ತೆ. ಇಲ್ಲಿ ಯಾವ ಕಾರ ಬಂದಿದೆ? ಅರ್ಕಾರ, ಪಿತ್ರ ಅರ್ ಅನ್ನುವಂಥ ಕಾರ ಬರುತ್ತೆ. ಸೊ ಇದಕ್ಕೆ ಎಣ್ ಸಂಧಿ ಅಂತ ಕರಿತೀವಿ. ಇನ್ನೊಮ್ಮೆ ಈ ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದಾಗ ಯಕಾರ ಬರುತ್ತೆ. ಉ ಉ ಕಾರಗಳಿಗೆ ಅದೇ ವರ್ಣದ ಉ ಉ ಅಲ್ಲದೆ ಬೇರೆ ಸ್ವರ ಪರವಾದಾಗ ವಕಾರ ಬರುತ್ತೆ ಮತ್ತು ರು ಕಾರಕ್ಕೆ ಬೇರೆ ಸ್ವರ ಪರವಾದಾಗ ಅರ್ಕಾರ ಬರುತ್ತೆ. ಇಂತಹ ಸಂಧಿಗೆ ಎಣ್ ಸಂಧಿ ಅಂತ ಕರಿತೀವಿ. ವಾಗ್ದಾನ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ವಾಗ್ದಾನ ನೋಡಿ, ಇದು ಜಸ್ತ್ವ ಸಂಧಿ. Option C is the right answer. ಹಾಗಾದ್ರೆ ಜಸ್ತ್ವ ಸಂಧಿ ಅಂದ್ರೆ ಏನು?
What is ಜಸ್ತ್ವ ಸಂಧಿ? ನೋಡಿ, ಪೂರ್ವ ಪದದ ಕೊನೆಯಲ್ಲಿ ಕ ಚ ಟ ತ ಪಗಳು ಬಂದು, ಕ ಚ ಟ ತ ಪಗಳು ಬಂದು ಯಾವ ವರ್ಣ ಪರವಾದರೂ ಕೂಡ, ಯಾವುದೇ ವರ್ಣ ಬರಲಿ, ಯಾವುದೇ ವರ್ಣ ಪರವಾಗಲಿ, ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಆದೇಶವಾಗಿ ಬರೋದಕ್ಕೆ, ಮೂರನೇ ವ್ಯಂಜನಾಕ್ಷರಗಳು ಆದೇಶವಾಗಿ ಬರೋದಕ್ಕೆ ಜಸ್ತ್ವ ಸಂಧಿ ಅಂತೀವಿ. ಉದಾಹರಣೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ವಾಗ್ದಾನ ನೋಡಿ, ವಾಗ್ದಾನ ಯಾವ ರೀತಿ ಇದು? ವಾಕ್ ಪ್ಲಸ್ ದಾನ. ಇಲ್ಲಿ ಏನಾಗಿದೆ ನೋಡಿ, ವಾಗ್ದಾನ ಆಗಿದೆ. ಕಕಾರಕ್ಕೆ ಅದೇ ಇದರ ಮೂರನೇ ವರ್ಣ ಅಂತ ನಾವು ಹೇಳ್ತೀವಿ, ಗಕಾರ ಆದೇಶವಾಗಿ ಬಂದಿದೆ. ವಾಗ್ದಾನ. ದಿಗಂತ, ದಿಕ್ ಪ್ಲಸ್ ಅಂತ, ದಿಗಂತ. ಇನ್ನು ಷಡಾನನ, ಷಟ್ ಪ್ಲಸ್ ಆನನ, ಷಡಾನನ. ಷಟ್ ಟಕಾರಕ್ಕೆ ಡಕಾರ ಬಂದಿದೆ ನೋಡಿ ಇಲ್ಲಿ, ಷಡಾನನ. ಇನ್ನು ಸದುದ್ದೇಶ, ಸತ್ ಪ್ಲಸ್ ಉದ್ದೇಶ. ಇವೆಲ್ಲ ಉದಾಹರಣೆಗಳು. ಸದುದ್ದೇಶ. ಬೃಹದಾಕಾರ, ಬೃಹದಾಕಾರ, ಬೃಹತ್ ಪ್ಲಸ್ ಆಕಾರ, ಬೃಹದಾಕಾರ, ಬೃಹದಾಕಾರ. ಸದ್ಭಾವನೆ, ಸತ್ ಪ್ಲಸ್ ಭಾವನೆ, ಸದ್ಭಾವನೆ. ಚಿದಾನಂದ, ಚಿತ್ ಪ್ಲಸ್ ಆನಂದ, ಚಿದಾನಂದ. ಅಬ್ಜ, ಅಬ್ದಿ. ಇವೆಲ್ಲವೂ ಕೂಡ ಜಸ್ತ್ವ ಸಂಧಿ. ಇನ್ನೊಂದ್ಸರಿ ನೋಡಿ, ಜಸ್ತ್ವ ಸಂಧಿ ಅಂದ್ರೆ ಕ ಚ ಟ ತ ಪಗಳಿಗೆ ಯಾವುದೇ ವರ್ಣ ಪರವಾದರೂ ಕೂಡ, ಯಾವುದೇ ವರ್ಣ ಪರವಾದರೂ ಕೂಡ ಹೆಚ್ಚು ಕಡಿಮೆ ಅದೇ ವರ್ಗದ ಮೂರನೇ ಅಕ್ಷರಗಳು, ಅದೇ ವರ್ಗದ ಮೂರನೇ ಅಕ್ಷರಗಳು ವ್ಯಂಜನಾಕ್ಷರಗಳು ಆದೇಶವಾಗಿ ಬರುವಂಥ ಸಂಧಿಗೆ ಜಸ್ತ್ವ ಸಂಧಿ ಅಂತ ಕರಿತೀವಿ. ಇನ್ನು ಎಂಟನೇ ಪ್ರಶ್ನೆ, ಜಗಜ್ಯೋತಿ ಎನ್ನುವಂಥ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಜಗಜ್ಯೋತಿ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ಜಗಜ್ಯೋತಿ ಇದೆಯಲ್ಲ, ಶ್ಚುತ್ವ ಸಂಧಿಗೆ ಉದಾಹರಣೆಯಾಗಿದೆ. Option D is the right answer. Then ಶ್ಚುತ್ವ ಸಂಧಿ ಅಂದ್ರೆ ಏನು? ಶ್ಚುತ್ವ ಸಂಧಿ ಅಂದ್ರೆ ಏನು? ಸೊ ಶ್ಚುತ್ವ ಸಂಧಿ ಅಂದ್ರೆ ಸಕಾರಗಳಿಗೆ ತವರ್ಗಾಕ್ಷರಗಳಿಗೆ, ಸಕಾರ ತವರ್ಗಾಕ್ಷರಗಳಿಗೆ ಶಕಾರ ಚವರ್ಗಾಕ್ಷರಗಳು ಪರವಾದಾಗ, ಎದುರಿಗೆ ಬಂದಾಗ, ಪರವಾಗೋದು ಅಂದ್ರೆ ಎದುರಿಗೆ ಬಂದಾಗ ಸಕಾರಕ್ಕೆ ಶಕಾರವು ತಕಾರಕ್ಕೆ ಚವರ್ಗಕ್ಕೆ ಆದೇಶವಾಗಿ ಬರೋದಕ್ಕೆ ಶ್ಚುತ್ವ ಸಂಧಿ ಅಂತೀವಿ. ಡೆಫಿನಿಷನ್ನ ಉದಾಹರಣೆಗಳೊಂದಿಗೆ ನೋಡ್ತಾ ಹೋಗೋಣ. ಉದಾಹರಣೆಗೆ ಜಗಜ್ಯೋತಿ, ಜಗಜ್ಯೋತಿ ನೋಡಿ, ಜಗಜ್ಯೋತಿ ಹೆಂಗ್ ಬಿಡಿಸಿ ಬರಿಬೇಕು? ಜಗತ್ ಪ್ಲಸ್ ಜ್ಯೋತಿ. ಏನಾಗಿದೆ ಇಲ್ಲಿ? ಜಗತ್, ಜಗತ್ ತಕಾರ ವರ್ಗಕ್ಕೆ ಏನಾಗಿ ಬಂದಿದೆ? ಜಕಾರ ಆದೇಶವಾಗಿ ಬಂದಿದೆ. ಚವರ್ಗ ಅಕ್ಷರ ಚ ಚ ಜ ಜ ಆ ಥರ. ಜಗಜ್ಯೋತಿ. ಪಯಶಯನ, ಉದಾಹರಣೆಗಳು ನೋಡ್ತಾ ಹೋಗೋಣ. ಪಯಶಯನ.
ಪಯಶಯನ, ಪಯಸ್ ಪ್ಲಸ್ ಶಯನ. ಮನಶ್ಚಂಚಲ, ಮನಶ್ಚಂಚಲ ಇದು ಹೆಂಗಾಗುತ್ತೆ? ಮನಸ್ ಪ್ಲಸ್ ಚಂಚಲ, ಮನಶ್ಚಂಚಲ. ಮನಶ್ಚಾಪಲ್ಯ, ಮನಶ್ಚಾಪಲ್ಯ, ಮನಸ್ ಪ್ಲಸ್ ಚಾಪಲ್ಯ, ಮನಶ್ಚಾಪಲ್ಯ. ಶರತ್ಚಂದ್ರ, ಇದು ಹೆಂಗೆ ಚೇಂಜ್ ಆಗುತ್ತೆ? ಶರತ್ಚಂದ್ರ, ಶರತ್ ಪ್ಲಸ್ ಚಂದ್ರ, ಶರತ್ಚಂದ್ರ ಆಗುತ್ತೆ. ಇನ್ನು ಯಶಸ್, ಯಶ ಶರೀರ, ಯಶ ಶರೀರ, ಯಶಸ್ ಪ್ಲಸ್ ಶರೀರ. ನೋಡಿ, ಪಯಸ್ ಪ್ಲಸ್ ಶಯನ, ಪಯಶಯನ. ಮನಸ್ ಪ್ಲಸ್ ಚಂಚಲ, ಮನಶ್ಚಂಚಲ. ಮನಸ್ ಪ್ಲಸ್ ಚಾಪಲ್ಯ, ಮನಶ್ಚಾಪಲ್ಯ. ಶರಸ್ ಪ್ಲಸ್ ಚಂದ್ರ, ಶರಶ್ಚಂದ್ರ. ಯಶಸ್ ಪ್ಲಸ್ ಶರೀರ, ಯಶಸ್ ಶರೀರ. ಈ ರೀತಿಯಾಗಿ ಶುತ್ವ ಸಂಧಿ ಆಗುತ್ತೆ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ತವರ್ಗಾಕ್ಷರಗಳಿಗೆ ಶಕಾರ ಚವರ್ಗಾಕ್ಷರಗಳು ಪರವಾದಾಗ, ಎದುರಿಗೆ ಬಂದಾಗ ಸಕಾರಕ್ಕೆ ಶಕಾರವು, ತವರ್ಗಕ್ಕೆ ಚವರ್ಗವು ಆದೇಶವಾಗಿ ಬರೋದಕ್ಕೆ ಚುತ್ವ ಸಂಧಿ ಅಂತೇಳಿ ಕರಿತೀವಿ. ಇನ್ನೊಂದು ಪ್ರಮುಖವಾಗಿದ್ದಿದೆ ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿಗೆ ಇಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಕೊಂಡು ಹೋಗೋಣ. ಅನುನಾಸಿಕ ಸಂಧಿ ಯಾವ ರೀತಿ ಆಗುತ್ತೆ ನೋಡಿ. ಅನುನಾಸಿಕ ಸಂಧಿ, ಅನುನಾಸಿಕ ಸಂಧಿ. ಸೊ ಅನುನಾಸಿಕ ಸಂಧಿಯನ್ನು ನೋಡಿದ್ರೆ ಉದಾಹರಣೆ ನೋಡೋಣ. ಷಣ್ಮಾಸ, ಷಣ್ಮಾಸ, ಚಿನ್ಮೂಲ, ಚಿನ್ಮೂಲ, ಸನ್ಮಣಿ. ಸೊ ಅನುನಾಸಿಕ ಸಂಧಿ ಅಂದ್ರೆ ಏನಂತ ಹೇಳಿದ್ರೆ ನೋಡಿ, ಅನುನಾಸಿಕ ಅಂದ್ರೆ ವರ್ಗದ ಪ್ರಥಮ ಅಕ್ಷರ ವರ್ಣಗಳಿಗೆ ಅನುನಾಸಿಕಾಕ್ಷರ ಪರವಾದರೂ ಅವುಗಳಿಗೆ ಅಂದ್ರೆ ಕಚಟ ತಪ ವ್ಯಂಜನಗಳಿಗೆ ಕ್ರಮವಾಗಿ ಞ ಞ ಣ ಎನ್ನುವಂಥ ವ್ಯಂಜನಗಳು ಆದೇಶವಾಗಿ ಬರುತ್ತೆ. ಷಟ್ ಪ್ಲಸ್ ಮಾಸ ಷಣ್ಮಾಸ, ವಾಕ್ ಪ್ಲಸ್ ಮಾಧುರ್ಯ ವಾಂಗ್ಮಾಧುರ್ಯ, ಚಿತ್ ಪ್ಲಸ್ ಮಯ ಚಿನ್ಮಯ, ಇವೆಲ್ಲವೂ ಕೂಡ ಅನುನಾಸಿಕ ಸಂಧಿಗೆ ಉದಾಹರಣೆಗಳಾಗಿದೆ. ಸ್ನೇಹಿತರೆ, ಇಲ್ಲಿ ಒಂದು ಸಂಧಿಯನ್ನು ನಾವು ಬಿಟ್ಟಿದ್ದೀವಿ. ಯಾವುದು ಅಂತ ಕೇಳಿದ್ರೆ ಗುಣಸಂಧಿ. ಸೊ ಗುಣಸಂಧಿ ಇದೆಯಲ್ಲ, ಯಾಕೆ ಇದನ್ನು ಬಿಟ್ಟಿದ್ದೀವಿ ಅಂದ್ರೆ ಗುಣಸಂಧಿಗೆ ನೀವು ಉದಾಹರಣೆಗಳನ್ನು ಕೊಡ್ಬೇಕು ನಮಗೆ. ಗುಣಸಂಧಿಗೆ ರಿಲೇಟೆಡ್ ಆಗಿರುವಂತಹ ಉದಾಹರಣೆಗಳು ಯಾವ್ಯಾವ ಪದಗಳು ಗುಣಸಂಧಿಗೆ ಉದಾಹರಣೆಗಳಾಗಿ ಬರುತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ನೋಡಿ, VAO ಪರೀಕ್ಷೆಗೋಸ್ಕರ ಒಂದು ಸರಣಿಯನ್ನು ತರ್ತಾ ಇದ್ದೀವಿ. ಬೆಳಗ್ಗೆ 10 ಗಂಟೆಗೆ ಮತ್ತು ಸಂಜೆ 9 ಗಂಟೆಗೆ, ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ಪೇಪರ್ 1 ರಿಲೇಟೆಡ್, ಪೇಪರ್ 1ಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಅಪ್ಲೋಡ್ ಆಗುತ್ತೆ. ಮತ್ತು ಪ್ರತಿದಿನ ಸಂಜೆ 9 ಗಂಟೆಗೆ, ರಾತ್ರಿ 9 ಗಂಟೆಗೆ ಪೇಪರ್ 2 ಅಂದರೆ ಕನ್ನಡ, ಕಂಪ್ಯೂಟರ್ ಮತ್ತು ಇಂಗ್ಲೀಷಿಗೆ ರಿಲೇಟೆಡ್ ಆಗಿ ವಿಡಿಯೋ ಅಪ್ಲೋಡ್ ಆಗುತ್ತೆ. ನಮ್ಮ ಹಿಂದಿನ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ. ಆ್ಯಕ್ಚುಲಿ ವ್ಯಾಕರಣಕ್ಕೆ ರಿಲೇಟೆಡ್ ಆಗಿರುವಂಥ ಸಂಪೂರ್ಣವಾದಂಥ ಸರಣಿ ಇದೆ ಪ್ಲೇಲಿಸ್ಟಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ. ಆನ್ಬೋರ್ಡ್ ಟೀಚಿಂಗ್ ಇದೆ ವಿಶೇಷವಾಗದು, ಅದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.